ಸ್ವಾಮಿಯೇ ಶರಣಮಯ್ಯಪ್ಪ. ಮಕರ ಸಂಕ್ರಾಂತಿ ದಿನ ಮಕರ ಜ್ಯೋತಿ ದರ್ಶನ ಆಗೋದು ಯಾಕೆ, ಅದರ ಹಿನ್ನೆಲೆ ಏನು, ಮಣಿಕಂಠ ಅವರ ತಂದೆ ತಾಯಿಗೆ ಅಂದು ಕೊಟ್ಟಂತಹ ಮಾತು ಏನು, ಅದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಇಲ್ಲಿದೆ. ಈತ ಹರಿಹರಸುತ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಈತ ಅಂಧಕಾರವನ್ನು ದೂರ ಮಾಡಿ ಜೀವನದಲ್ಲಿ ಬೆಳಕು ಮೂಡಿಸುವ ಸ್ವಾಮಿ. ಈತ ಕೋಟಿ ಕೋಟಿ ಭಕ್ತರ ಹೃದಯದ ಸಿಂಹಾಸನದಲ್ಲಿ ರಾರಾಜಿಸುತ್ತಿರುವಂತಹ ರಾಜ. ಈತನೇ ಅಯ್ಯಪ್ಪ. ಭಕ್ತರೆಲ್ಲ ಪ್ರೀತಿಯಿಂದ ಭಜಿಸುವ ಸ್ವಾಮಿಯೇ ಶರಣಮಯ್ಯಪ್ಪ. ಹಿಂದೆ ಮಹಿಷಾಸುರ ಎಂಬ ರಾಕ್ಷಸ ಇದ್ದ. ಇವನು ದೇವಾನುದೇವತೆಗಳಿಗೆ, ಋಷಿಮುನಿಗಳಿಗೆ ಬಹಳಷ್ಟು ತೊಂದರೆಯನ್ನು ಕೊಡ್ತಾ ಇರ್ತಾನೆ. ಆತನ ಕ್ರೌರ್ಯ ಮತ್ತಷ್ಟು ಹೆಚ್ಚಿದ ನಂತರ ಜಗನ್ಮಾತೆ ಚಾಮುಂಡಿ ದೇವಿಯಿಂದ ಆತನ ಸಂಹಾರ ಆಗುತ್ತೆ. ಮಹಿಷಾಸುರನ ಸಂಹಾರದಿಂದ ಕೋಪಗೊಂಡ ಮಹಿಷಾಸುರನ ತಂಗಿ ಮಹಿಷಿ ದೇವಾನುದೇವತೆಗಳ ವಿರುದ್ಧ ಸೇಡನ್ನು ತೀರಿಸ್ಕೊಳ್ಳೋದಕ್ಕೆ ಬ್ರಹ್ಮನಿಂದ ವರ ವರವನ್ನು ಪಡೆಯೋದಕ್ಕೆ ತಪಸ್ಸನ್ನು ಮಾಡೋದಕ್ಕೆ ಶುರು ಮಾಡ್ತಾಳೆ. ಮಹಿಷಿಯ ಉಗ್ರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವ ಏನು ವರ ಬೇಕು ಅಂತ ಕೇಳ್ತಾನೆ. ಆಗ ರಕ್ಕಸಿ ಮಹಿಷಿ, ನನಗೆ ಸಾವು ಬರೋದಾದರೆ ಶಿವ ಮತ್ತು ವಿಷ್ಣುವಿಗೆ ಜನಿಸಿದ ಮಗುವಿನಿಂದ ಮಾತ್ರ ಸಾವು ಬರಲಿ ಅಂತ ಅಸಾಧ್ಯ ಮತ್ತು ವಿಚಿತ್ರ ವರವನ್ನು ಕೇಳ್ತಾಳೆ. ಮಹಿಷಿಯ ಬೇಡಿಕೆಗೆ ಬ್ರಹ್ಮದೇವ ತಥಾಸ್ತು ಅಂತಾನೆ. ಬ್ರಹ್ಮನಿಂದ ವಿಶೇಷ ಮತ್ತು ವಿಚಿತ್ರ ವರವನ್ನು ಪಡೆದ ಮಹಿಷಿ ಪ್ರಾಣಭಯವಿಲ್ಲದೆ ಎಲ್ಲವನ್ನ ಕಾಡೋದಕ್ಕೆ ನಿಲ್ತಾಳೆ. ಅಟ್ಟಹಾಸದೊಂದಿಗೆ ಮೆರೀತಾಳೆ. ದಿಕ್ಕು ತೋಚದ ದೇವತೆಗಳು ವಿಷ್ಣುವಿನ ಬಳಿ ಬಂದು ತಮ್ಮನ್ನು ರಕ್ಷಿಸುವಂತೆ ಕೇಳ್ತಾರೆ. ಮಹಿಷಿ ಪಡೆದ ವರವನ್ನು ಅರ್ಥೈಸಿಕೊಂಡ ವಿಷ್ಣು ಹಿಂದೆ ಅಸುರರಿಂದ ಅಮೃತವನ್ನು ಅಪಹರಿಸಿ ದೇವತೆಗಳಿಗೆ ನೀಡೋದಕ್ಕಾಗಿ ತಾನು ತಾಳಿದ ಮೋಹಿನಿ ರೂಪವನ್ನು ಮತ್ತೊಮ್ಮೆ ತಾಳ್ತಾನೆ. ಆನಂತರ ಆ ಮೋಹಿನಿ ಶಿವನೊಂದಿಗೆ ಕೂಡ್ತಾಳೆ. ಮೋಹಿನಿಯಾಗಿ ಶಿವನೊಂದಿಗೆ ಕೂಡಿ ನಂತರ ಒಂದು ಗಂಡು ಮಗುವಿನ ಸೃಷ್ಟಿಯಾಗುತ್ತೆ. ಆ ಮಗುವನ್ನು ಮಕ್ಕಳಿಲ್ಲದ ಪಂದ ಪಂದಳರಾಜನಿಗೆ ಸಿಗುವಂತೆ ಮಾಡಲಾಗುತ್ತೆ. ಮಣಿಕಂಠ ಅರಮನೆಗೆ ಬಂದ ನಂತರ ರಾಜ್ಯಕ್ಕೆ ಶುಭವಾಗುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳಿಲ್ಲದ ರಾಣಿ ಗರ್ಭವತಿಯಾಗಿ ಮಗುವನ್ನು ಪಡಿತಾಳೆ. ಮಣಿಕಂಠನನ್ನ ಉತ್ತರಾಧಿಕಾರಿಯಾಗಿ ಮಾಡಲು ರಾಜ ನಿರ್ಧರಿಸಿದನು. ನಂತರ ದುಷ್ಟ ಮಂತ್ರಿ ರಾಣಿಗೆ ಇಲ್ಲ ಸಲ್ಲದನ್ನ ಹೇಳಿ ರಾಣಿಯ ತಲೆಯನ್ನ ಕೆಡಿಸ್ತಾನೆ. ಮಣಿಕಂಠನನ್ನ ಅರಮನೆಯಿಂದ ಹೊರಹಾಕಲು ಮತ್ತಿಗೆ ಕಾಡಿಗೆ ಅಟ್ಟಲು ಒಂದು ಷಡ್ಯಂತ್ರವೂ ಕೂಡ ನಡೆಯುತ್ತೆ. ಆನಂತರ ಬಹಳಷ್ಟು ಹೊಟ್ಟೆ ನೋವು ಅಂತ ನಾಟಕ ಆಡಲು ನಿಲ್ತಾಳೆ ಮಹಾರಾಣಿ.
ಈ ಸಮಯದಲ್ಲಿ ಹುಲಿಯ ಹಾಲಿನಿಂದ ತಯಾರಿಸಿದ ಮದ್ದಿನಿಂದ ರಾಣಿಯ ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಅಂತ ರಾಜವೈದ್ಯ ಕೂಡ ನಾಟಕವಾಡ್ತಾನೆ. ಹುಲಿ ಹಾಲಿಗಾಗಿ ಡಂಗುರ ಹೊಡೆಸಲಾಗುತ್ತದೆ, ಎಲ್ಲಿಯೂ ಸಿಗುವುದಿಲ್ಲ. ಆಗ ವೀರಮಣಿಕಂಠ ತಾಯಿಗಾಗಿ ಹುಲಿಯ ಹಾಲನ್ನು ತರಲು ಕಾಡಿಗೆ ಹೋಗ್ತಾನೆ. ಹುಲಿಯ ಹಾಲು ತರಲು ಮಣಿಕಂಠ ಕಾಡಿಗೆ ಹೋದ ಸಂದರ್ಭದಲ್ಲಿ ಕಂಟಕಪ್ರಾಯಳಾದ ಮಹಿಷಿಯು ಎದುರಾಗ್ತಾಳೆ. ಮಣಿಕಂಠನನ್ನ ಆಕ್ರಮಿಸಲು ಮುಂದಾಗ್ತಾಳೆ. ಇಬ್ಬರ ನಡುವೆ ಘೋರ ಕಾಳಗ ನಡೆಯುತ್ತೆ. ಕೊನೆಗೆ ಬಾಲಕ ಮಣಿಕಂಠ ಮಹಿಷಿಯನ್ನ ಸಂಹಾರವನ್ನ ಮಾಡ್ತಾನೆ. ಮಹಿಷಿಯ ಸಂಹಾರ ಆದ ನಂತರ ಸಂತುಷ್ಟನಾದ ಇಂದ್ರ ಭೂಲೋಕಕ್ಕೆ ಬರ್ತಾನೆ. ತಾನೇ ಹುಲಿಯ ರೂಪವನ್ನ ತಾಳ್ತಾನೆ. ಆನಂತರ ಮಣಿಕಂಠ ಹುಲಿಯನ್ನೇರಿ ರಾಜಧಾನಿಗೆ ಹಿಂದಿರುಗ್ತಾನೆ. ಮಣಿಕಂಠನನ್ನು ಕಂಡ ರಾಣಿ ತನ್ನ ತಪ್ಪಿನ ಅರಿವಾಗಿ ಮಣಿಕಂಠನಲ್ಲಿ ಕ್ಷಮೆಯನ್ನ ಯಾಚಿಸ್ತಾಳೆ. ವೈರಾಗ್ಯಮೂರ್ತಿಯಾದ ಮಣಿಕಂಠ ನನಗೆ ರಾಜ್ಯ ಬೇಡ, ನನ್ನ ತಮ್ಮನಿಗೆ ಪಟ್ಟ ಕಟ್ಟಿ ಅಂತ ಹೇಳಿ ಕಾಡಿಗೆ ಹೋಗ್ತಾನೆ. ಇನ್ನು ತಂದೆಯ ಅತಿ ಒತ್ತಾಯದ ನಂತರ ಮಣಿಕಂಠ ಒಂದು ಬಾಣವನ್ನು ಬಿಟ್ಟು ಅದು ಎಲ್ಲಿ ಬೀಳುತ್ತೋ ಅಲ್ಲಿ ಮಂದಿರವನ್ನು ನಿರ್ಮಿಸಿ ಅಂತ ಹೇಳ್ತಾನೆ. ಮಕರ ಸಂಕ್ರಾಂತಿಯ ದಿನ ಜ್ಯೋತಿ ಸ್ವರೂಪದಲ್ಲಿ ನಾನು ಎಲ್ಲರಿಗೂ ಕೂಡ ದರ್ಶನವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಈ ಕಾರಣದಿಂದಾಗಿಯೇ ಮಕರ ಸಂಕ್ರಾಂತಿಯ ದಿನ ಪ್ರತಿ ಭಕ್ತರಿಗೂ ಕೂಡ ಜ್ಯೋತಿ ಸ್ವರೂಪದಲ್ಲಿ ಮಣಿಕಂಠ ಅಯ್ಯಪ್ಪ ಸ್ವಾಮಿಯ ದರ್ಶನವು ಪ್ರತಿಯೊಬ್ಬರಿಗೂ ಆಗುತ್ತದೆ. ಕೊಟ್ಟ ಮಾತಿನಂತೆ ಇಂದಿಗೂ ಕೂಡ ಜ್ಯೋತಿ ಸ್ವರೂಪದಲ್ಲಿ ತನ್ನ ಭಕ್ತರಿಗೆ ಕಾಣಿಸಿಕೊಳ್ಳುವಂತಹ ಅಯ್ಯಪ್ಪ ತನ್ನ ಮಾತನ್ನು ಎಂದಿಗೂ ಕೂಡ ಮರೆಯಲೇ ಇಲ್ಲ. ಇದು ಅಯ್ಯಪ್ಪ ಸ್ವಾಮಿಯ ಜನನ ಹೇಗಾಯಿತು ಮತ್ತು ದಿವ್ಯ ಸ್ವರೂಪದಲ್ಲಿ ಅಯ್ಯಪ್ಪ ಯಾಕೆ ಕಾಣ್ತಾರೆ ಅನ್ನೋದನ್ನು ನೋಡಿದ್ವಿ.